Dharmasthalaಕ್ಕೆ ಹೋಗಲು Shivamogga ಬಸ್ ನಿಲ್ದಾಣಕ್ಕೆ ಆಗಮಿಸಿದ ಜನರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೆಳಗ್ಗೆಯಿಂದಲೇ ಬೆಳಗಾವಿಯ ಕಿತ್ತೂರಿನಿಂದ ಇಲ್ಲಿಗೆ ಆಗಮಿಸಿದ್ದಾರೆ. ಬರೋಬ್ಬರಿ ಒಂಬತ್ತು ಜನ ಇದ್ದು ಮಹಿಳೆಯರು ಮತ್ತು ಮಕ್ಕಳು ಸಹ ಇದ್ದಾರೆ. ಆದ್ರೆ Shivamoggaದ ಕಡೆಯಿಂದ ಧರ್ಮಸ್ಥಳದ ಕಡೆಗೆ ಹೋಗಲು ಬಸ್ ಸಿಗದೇ ಇರೋದ್ರಿಂದ Shivamogga ಬಸ್ ನಿಲ್ದಾಣದಲ್ಲಿ ಗೋಳಾಡಿದ್ರು. ಆದಷ್ಟು ಬೇಗನೆ ಬಸ್ ಬಿಡಬೇಕೆಂದು ಕೇಳಿಕೊಂಡ್ರು. ಧರ್ಮಸ್ಥಳದ ಬಗ್ಗೆ ಸಾಕಷ್ಟು ವಿವಾದಗಳು ಇದ್ರೂ ಭಕ್ತರ ಸಂಖ್ಯೆಯಲ್ಲಿ ಮಾತ್ರ ಇಳಿಮುಖವಾಗಿಲ್ಲ. ಮಂಜುನಾಥನ ದರ್ಶನಕ್ಕೆ ಜನರು ಹೊರಟಿದ್ದಾರೆ.
ನಾವು ಕಿತ್ತೂರಿಂದ ಹೊಂಟೆ ಬಂದೇವ್ರಿ, ದೇವಸ್ಥಾನ ನೋಡಕ್ಕೆ ಹೊಂಟೇವ್ರಿ. ಒಂಬತ್ತು ಜನ ಅದೇವ್ರಿ ನಾವು. ನಮಗೆ ಗಾಡಿ ಇಲ್ಲ, ಭಾಳ ಹೊತ್ತಾತು ನಾವು ಗಾಡಿ ನೋಡತ್ತೇವೆ, ಗಾಡಿನೂ ಇಲ್ಲ. ನಮ್ಗೆ ಧರ್ಮಸ್ಥಳಕ್ಕೆ ಹೋಗೋಕ್ಕೆ ಗಾಡಿ ಬಿಡಬೇಕು. ಭಾಳ ದಾರಿ ಕಾಯತ್ತೇವೆ, ಒಂಬತ್ತು ಜನ ನಾವು ದೇವಸ್ಥಾನ ನೋಡಕ್ಕೆ ಹೊಂಟಿದ್ದೇವೆ. ಬಸ್ ಕಳಿಸ್ಬೇಕಾಗಿ ನೀವು. ನಾವು ಒಂಬತ್ತು ಜನ ಅದೇವಿ. ಒಂದು ಎರಡು ಮೂರು ತಾಸು ಆತು ಬಂದು ಕುಂತು ದಾರಿ ನೋಡತ್ತೀವಿ, ಬಸ್ಸನೇ ಇಲ್ಲ. ಬಸ್ ಇಲ್ಲ ಅಂತೇಳಿ ದಾರಿ ಕಾಯತ್ತೇವ್ರಿ ನಾವು.
ನಾವು ಕಿತ್ತೂರಿಂದ ಬಂದಿದ್ದೀವಿ ರೀ, ದೇವಸ್ಥಾನಕ್ಕೆ ಹೋಗಿದ್ದೀವಿ ರೀ. ನಮಗೆ ಗಾಡಿ ಇಲ್ರಿ, ಈಗ ಧರ್ಮಸ್ಥಳಕ್ಕೆ ಹೋಗ್ಬೇಕ್ರಿ ನಾವೀಗ. ಒಂಬತ್ತು ಜನ ಅದೇವ್ರಿ ನಾವ್ರೀ. ಈಗ ಈಗ ಎಲ್ಲಿ ಹೋಗುಣ್ರಿ ನಾವು ರೀ?
ನಾವು ಕಿತ್ತೂರಿಂದ ಹೊಂಟೆ ಬಂದೇವ್ರಿ, ದೇವಸ್ಥಾನ ನೋಡಕ್ಕೆ ಹೊಂಟೇವ್ರಿ. ಒಂಬತ್ತು ಜ.